ಅದ್ರ ವಿರುದ್ಧ ರೀ ನಮ್ಮ ಕೆಲಸ. ಕಳತನ ಮಾಡಬೇಡ ಅಂದ್ರು ಅದೇ ಜೀವನ ಆಗೈತು, ಕೊಲೆ ಮಾಡಬೇಡ ಅಂದ್ರು ಅದೇ ಜೀವನ. ತನ್ನ ಬಣ್ಣಿಸಬೇಡ, ಬರೇ ತನ್ನನ್ನು ಹೊಗಳ್ಕೊಳ್ಳೋದಾಗೈತಿ ಈಗಿನ ದಿನಮಾನ. ನೋಡಬೇಕು, ಮುಂದೆ ಕುಂತ ತಮ್ಮ ಬಗ್ಗೆನೇ ಹೇಳಾಕತ್ತಿರ್ತಾರೆ, ಅಪ್ಪ ಅವ್ರನ್ನ ಅಟ್ಟು ಮಾಡೀನಿ, ಇಟ್ಟು ಮಾಡೀನಿ, ಅಷ್ಟು ಆಸ್ತಿ ಮಾಡೀನಿ, ಇಟ್ಟು ಆಸ್ತಿ ಮಾಡೀನಿ, ನಮ್ಮ ಮಕ್ಳು ಆರಾಮ್ ಕುಂತು ತಿನ್ಬೇಕು, ಆರಾಮ್ ಕುಂತತಿತ್ತಾವು. ಮತ್ತೆ ಅವಕ್ಕೇನ್ರಿ ಗಳಸಂಗಿಲ್ಲ ಬಿಡಂಗಿಲ್ಲ, ಚಲೋ ಶರ್ಟ್ ಹಾಕೊಂಡು ಚಲೋ ಪ್ಯಾಂಟ್ ಹಾಕೊಂಡು ಆರಾಮ್ ಕುಂತು ತಿನ್ನುವಂಗ ನೀವು ಮಾಡಿರ್ತೀರಿ. ಮಕ್ಳು ಅದಕ್ಕೆ ಆರಾಮೇ ಆಗ್ಬಿಟ್ಟವು, ಆರಾಮ್ ಕುಂತು ತಿನ್ನುವು, ಏನು ಕೆಲಸ ಇಲ್ರಿ ಅವಕ್ಕೆ. ಮಕ್ಕಳಿಗೆ ಕಲಸ್ರಿ, ಮಕ್ಕಳಿಗೆ ವಿದ್ಯೆ ಅಂದ್ರೆ ಏನನ್ನೋದು ಹೇಳಿಕೊಡ್ರಿ, ಸಂಸ್ಕಾರ ಅಂದ್ರೆ ಏನನ್ನೋದು ಹೇಳ್ಕೊಡ್ರಿ, ಜ್ಞಾನ ಅಂದ್ರೆ ಏನನ್ನೋದನ್ನ ಹೇಳಿಕೊಡ್ರಿ. ಮಕ್ಕಳಿಗೆ ಈ ಅನ್ನದ ತುತ್ತಿನ ಬೆಲೆ ಏನನ್ನೋದು ಹೇಳ್ಕೊಡ್ರಿ. ಅವಾಗ ಮಕ್ಕಳು ಚಲೋ ಬೆಳೀತಾರೆ. ನೀವು ಮಕ್ಕಳಿಗೆ ಏನ್ ಬೇಕು ಅದನ್ನೆಲ್ಲ ಕೊಟ್ರಿ ಅಂದ್ರೆ ಮಕ್ಕಳು ಹಾಳಾಗಿ ಹೊಕ್ಕಾರ ಹೊರತಾಗಿ ಚಲೋ ಅಂತೂ ಬೆಳೆಯಕ್ಕೆ ಸಾಧ್ಯನೇ ಇಲ್ಲ. ನಾವ ಕೊಡಾಕತ್ತೀವ್ರಿ ಅವು ಮಕ್ಕಳಿಗೆ. ಆದ್ರೆ ಜೀಜಾಬಾಯಿ ನೋಡ್ರಿ, ಶಿವಾಜಿ ಮಹಾರಾಜನಿಗೆ ಏನು ಹೇಳಿದೆ ನಾನು, ಹಂಗೆ ಸಂಸ್ಕಾರ ಕೊಟ್ಟಿದ್ದಿಲ್ಲ ಅಂತ. ಭಾಳ ಚಲೋ ಸಂಸ್ಕಾರ ಕೊಟ್ಟಿದ್ಲಕ್ಕಿ. ಶಿವಾಜಿ ಮಹಾರಾಜ ಹಿಂಗ ಹೊರಗಡೆ ಹೋಗಿರುವಂಥ ಸಂದರ್ಭದೊಳಗ ತನ್ನ ಎರಡು ಕೈಗಳಿಗೆ ಬಹಳ ಬಲಿಷ್ಠವಾಗಿರುವಂಥ ಎರಡು ಖಡ್ಗಗಳನ್ನು ಹಾಕೊಂಡಿದ್ದ. ಆ ಖಡ್ಗಗಳನ್ನು ಹಾಕೊಂಡು ಹೊರಗಡೆ ಹೋಗಿರುವಂಥ ಸಂದರ್ಭದೊಳಗ ಒಬ್ಬ ಕಟ್ಟಿ ಮ್ಯಾಲ ಕುಳಿತುಕೊಂಡು ಒಬ್ಬ ಮನುಷ್ಯ ಅಳ್ಳಾಕತ್ತಿದ್ದ ಅಂತ. ಅವಾಗ ನೋಡಿದ್ರು ಶಿವಾಜಿ ಮಹಾರಾಜರು, ಅಳ್ಳಾಕತ್ತಾನ ಯಾಕಂತ ಕೇಳಬೇಕು ಅಂತ, ಸ್ವಲ್ಪ ಕಣ್ಣೀರು ಒರೆಸ್ಬೇಕು ಅಂತ ಅವನ ಹತ್ರ ಹೋಗ್ತಾರೆ. ಯಾಕೋ ಯಪ್ಪ, ಯಾಕೆ ಅಳ್ಳಾಕತ್ತಿ? ಏನಿಲ್ಲ, ನನಗೆ 7 ಜನ ಮಕ್ಕಳು, 7 ಜನ ಮಕ್ಕಳಲ್ಲಿ 4 ಜನ ಹೆಣ್ಣು ಮಕ್ಕಳು ಅದಾರ. ನನಗೆ ಗಂಡ ಮಕ್ಕಳ ಚಿಂತೆ ಇಲ್ಲ. 4 ಜನ ಏನು ಹೆಣ್ಣು ಮಕ್ಕಳು ಅದಾರ, ಅವರು 4 ಜನ ದೊಡ್ಡವರಾಗ್ಯಾರ, ಅವರಿಗೆ ಬೇರೆ ಮನೆಗೆ ಕೊಡಬೇಕು, ಕೊಡಾಕ ನನ್ನ ಕಡೆ ದುಡ್ಡಿಲ್ಲ ಅಂದ. ಒಬ್ಬ ಮಗಳನ್ನ ನೋಡಿ ಹೋಗ್ಯಾರ, ಕೊಡಾಕ ಮದುವೆ ಮಾಡ್ಬೇಕಂದ್ರೆ ನನ್ನ ಕಡೆ ವರದಕ್ಷಿಣೆ ಕೊಡಾಕ ರೊಕ್ಕಿಲ್ಲ, ಅದಕ್ಕೆ ಏನು ಮಾಡೋದು ಅಂತ ಅಳ್ಳಾಕತ್ತೀನಿ ಅಂತ ಹೇಳಿದಾಗ ಶಿವಾಜಿ ಮಹಾರಾಜರು ಹಿಂದೆ ಮುಂದೆ ಒಂದು ಮಾತು ನೋಡ್ಲಾರ್ದಂಗ ತಮ್ಮ ಎಡಗೈ ಒಳಗಿರುವಂಥ ಖಡ್ಗವನ್ನು ತೆಗೆದು ಅವನ ಕೈ ಒಳಗೆ ಕೊಟ್ಬಿಟ್ರು.
ಯಾವಾಗ ಬಂಗಾರದ ಖಡ್ಗವನ್ನ ಶಿವಾಜಿ ಮಹಾರಾಜರು ಆತನ ಕೈ ಒಳಗೆ ಇಡ್ತಾರ, ತಗೋಪ ನಿನಗೆ ಚಲೋ ಆಗ್ಲಿ ಅಂತ ಹೇಳಿ ಶಿವಾಜಿ ಮಹಾರಾಜರು ಅಲ್ಲಿಂದ ಮನೆಗೆ ಬರ್ತಾರೆ. ಬಂದ ಜೀಜಾಬಾಯಿ ಅಂತಾಳೆ, ಏ ಶಿವಾಜಿ ಬಾ, ಪ್ರಸಾದ ಮಾಡಾಕತ್ತಿ, ಊಟ ಮಾಡಾಕತ್ತಿ. ಶಿವಾಜಿ ಬಂದು ಕುಳಿತುಕೊಂಡ. ಕೈ ಒಳಗೆ ಎರಡು ಖಡ್ಗ ನೋಡಿದ್ಲು ತಾಯಿ, ಆದ್ರ ಒಂದ ಖಡ್ಗಿತ್ತದು. ಯಾವಾಗ ಪ್ರಸಾದ ಕೂತ ಹಿಂಗ ತೋಳಿ ಏರಿಸ್ಕೊಂಡು ಇನ್ನೇನು ಹಿಂಗ ಕೂಡ್ಬೇಕು ಅನ್ನುವಟ್ರೊಳಗ ತಾಯಿ ಕೇಳಿದ್ಲು, ಏ ಶಿವಾಜಿ, ನಿನ್ನ ಕೈ ಒಳಗೆ ಎರಡು ಖಡ್ಗ ಇದ್ದು ಒಂದು ಖಡ್ಗ ಕಾಣೋಲ್ದಾಗೈತಲ್ಲ, ಎಲ್ಲಿ ಹೋಯ್ತು ಅಂದ್ಲು. ಅವಾಗ ಶಿವಾಜಿ ಹೇಳಿದ, ಯವ್ವ, ಒಬ್ಬ ಬಹಳ ಕಡು ಬಡವ, 4 ಜನ ಹೆಣ್ಮಕ್ಕಳಂತ, ಒಬ್ಬ ಮಗಳನ್ನ ಮದುವೆ ಮಾಡಿ ಕೊಡಾಕ ವರದಕ್ಷಿಣೆಯ ಸಲುವಾಗಿ ಆತನ ಕಡೆ ಹಣ ಇಲ್ಲ ಅಂತ ಹೇಳಿದ. ಆ ವರದಕ್ಷಿಣೆಗಾಗಿ ನನ್ನ ಕೈ ಒಳಗಿರುವಂಥ ಖಡ್ಗವನ್ನು ಅವನಿಗೆ ಕೊಟ್ಟು ಬಂದೆ ಅನ್ನುವಟ್ರೊಳಗೆ ತಾಯಿ ಒಂದು ರಪ್ಪನ ಕಪಾಳಿಗೆ ಬಿಟ್ಲು. ತಾಯಿ ಕಪಾಳಿಗೆ ಹೊಡಿತಾಳ. ಯಾಕೆ ಹೊಡೆದ್ಲು ರೀ? ಯಾಕೆ ಹೊಡೆದ್ಲು? ಹಾ, ಖಡ್ಗ ಕೊಟ್ಟು ಬಂದಿದ್ದಕ್ಕಲ್ರಿ. ಯಾವಾಗ ರಪ್ಪನ ಕಪಾಳಿಗೆ ಹೊಡಿತಾಳ ಶಿವಾಜಿ, ಯವ್ವ ಯಾಕೆ ಹೊಡೆದೆ ಅಂತ ಕೇಳಿದ. ಅವಾಗ ತಾಯಿ ಹೇಳಿದ್ಲಂತ, ನಿನ್ನ ಕೈ ಒಳಗೆ ಎರಡು ಖಡ್ಗಗಳಿದ್ದು ಆತನ ಕಷ್ಟ ಏನು ಅಂತ ನೀ ತಿಳ್ಕೊಂಡು ಬರೇ ಒಂದೇ ಖಡ್ಗದಿಂದ ಆತನ 4 ಹೆಣ್ಣುಮಕ್ಕಳ ಜೀವನ ಸಾಕ್ತದೇನು? 4 ಜನ ಹೆಣ್ಣುಮಕ್ಕಳ ವರದಕ್ಷಿಣೆ ಸಾಲ್ತದೇನು ಕೇವಲ ಒಂದ ಖಡ್ಗದೊಳಗ? ಇನ್ನೊಂದು ಕೈ ಒಳಗ ಧರಿಸಿರುವಂತ ಖಡ್ಗ ಯಾಕೆ ಕೊಟ್ಟು ಬರಲಿಲ್ಲ ಅಂತ ಶಿವಾಜಿ ಮಹಾರಾಜನ ತಾಯಿ ಜೀಜಾಬಾಯಿ ಕಪಾಳಿಗೆ ಹೊಡಿತಾಳಂತ ನೋಡ್ರಿ. ನಾವದೀವಿ, ನಮ್ಮ ಮಕ್ಕಳಿಗೆ ಹೇಳ್ಕೊಡ್ತೀವಿ, ಎಲ್ಲರ ಬಂಗಾರ ಸಿಕ್ಕಿತ್ತಂದ್ರ ತೆಗೆದಿಡಂತೀವಿ ನಾವು. ಚಲೋ ಹಣ ಗಳಿಕೆ ಮಾಡಿಂದಂದ್ರ ತಂದು ಬಡಕ್ಕನೆ ಇಸ್ಕೊಂಡು ಟಿಜುರಿ ಒಳಗಿಡ್ತೀವಿ ನಾವು. ಎಲ್ಲಿಂದ ಬಂತು, ಹೆಂಗ ತಗೊಂಡು ಬಂದ ಮಗ ಅಂತ ಒಂದೂ ಮಾತು ಕೇಳಂಗಿಲ್ಲ ನಾವು. ಕೇಳ್ತೀವೇನ್ರಿ? ಇಲ್ಲ. ತಾಯಿ, ವಯಸ್ಸಾಗಿರುವಂತ ತಾಯಿ, ತನ್ನ ಎರಡೂ ಕಣ್ಣುಗಳಿಲ್ಲ, ಒಂದ ಬೀದಿ ಒಳಗ ಮಾವಿನ ಹಣ್ಣು ಮಾರಾಕತ್ತಾಳ. ಮಾವಿನ ಹಣ್ಣು ಮಾರುವಂತ ಸಂದರ್ಭದೊಳಗ ನಾಲ್ಕನೇತೆ ಓದುವಂತ ಒಬ್ಬ ಮಗ ಶಾಲೆಗೆ ಹೋಗುವಾಗ ಆ ಬುಟ್ಟಿ ಒಳಗಿರುವಂತ ಮಾವಿನ ಹಣ್ಣು ಕದ್ಕೊಂಡು ಓಡಿ ಮನೆಗೆ ಬರ್ತಾನೆ. ಕಣ್ಣಂತೂ ಕಾಣೋದಿಲ್ಲ.
ವಯಸ್ಸಾಗಿರುವಂಥ ಅಜ್ಜಿ ಓಡಿ ಬರಬೇಕು ಅಂದ್ರ ಎಲ್ಲಿರಿ ಕಾಲ ಗಟ್ಟಿದ್ರಲ್ಲ, ವಯಸ್ಸು ಗಟ್ಟಿದ್ರಲ್ಲ ಓಡಿ ಬರಾಕ. ಅವಾಗ ಮಾವಿನನ್ನ ತಗೊಂಡು ಬಂದವನ ತಾಯಿ ಕೈ ಒಳಗ ಕೊಟ್ಟನಂತ. ತಾಯಿ ಆ ಮಾವಿನನ್ನ ತಗೊಂಡು ಹೆಂಗ ತಗೊಂಡು ಬಂದೇವು ಮಗ ಅಂತ ಒಂದು ಮಾತು ಕೇಳ್ಬೇಕಲ್ರಿ ತಾಯಿ. ಏನೂ ಕೇಳಿಲ್ಲ. ಯಾಕಂದ್ರ ಮನೆ ಒಳಗೆ ಸ್ವಲ್ಪ ಬಡತನ ಇತ್ತು. ಆ ಮಾವಿನನ್ನ ತಗೊಂಡು ಅದನ್ನ ಹೆರ್ಚಿ ಮಸ್ತ್ ಅದಕ್ಕೆ ಖಾರ ಉಪ್ಪ ಹಾಕಿ ಆ ಮಗನಿಗೂ ಮತ್ತು ಒಂದು ಸಣ್ಣ ಮಗಳಿತ್ರಿ, ಇಬ್ಬರಿಗೆ ಹೆರ್ಚಿ ಕೊಟ್ಲ ತಾಯಿ. ಯಾವಾಗ ತಾಯಿ ಆ ಮಾವಿನನ್ನ ಹೆರ್ಚಿ ಕೊಟ್ಲು, ಅವಾಗ ಮಗನಿಗೆ ಅಂದ್ಲಂತ, ಯಪ್ಪ ಬರೇ ಒಂದ ಮಾವಿನ ಹಣ್ಣು ತಂದಿಯಲ್ಲ, ಇನ್ನೊಂದು 4 ಮಾವಿನ ಹಣ್ಣು ತಂದಿದ್ದೀಯ ಅಂದ್ರ ಉಪ್ಪಿನಕಾಯರ ಹಾಕ್ಬೋದಾಗಿತ್ತಲ್ಲೋ ಮಗ ಅಂದ್ಲು. ಯಾವಾಗ ಕದ್ದಿದ್ದ ತಪ್ಪು ಅಂತ ಅನ್ಕೊಳ್ಳಿಲ್ಲ ಅವ. ಬರೇ ಒಂದ ಮಾವಿನ ಹಣ್ಣು ತಂದಿದ್ದ ತಪ್ಪು ಅನ್ಕೊಂಡವ. ನನ್ನ ತಾಯಿ ಖುಷಿ ಆಗ್ತದ ಅಂದ್ರ ನಾನು ಒಂದ ಮಾವಿನ ಹಣ್ಣು ತರಬಾರ್ದಿತ್ತು, 4 ಮಾವಿನ ಹಣ್ಣು ತಂದ್ರೆ ನನ್ನ ತಾಯಿ ಖುಷಿ ಪಡ್ತಾಳ ಅಂತ ಅನ್ಕೊಂಡು ಮತ್ತೆ ಶಾಲೆಗೆ ಹೋಗುವಾಗ ಒಂದು ಕ್ಯಾರಿ ಬ್ಯಾಗ್ ಕಿಶೆದೊಳಗೆ ಇಟ್ಕೊಂಡು ಹೋದ. ಯಾಕ್ರಿ? ಮಾವಿನ ಹಣ್ಣು ಕದ್ಕೊಂಡು ಬರಾಕ. ಮತ್ತೆ ಶಾಲೆ ಮುಗಿಸಿ ಬರುವಂತ ಸಂದರ್ಭದೊಳಗೆ ಆ ಮುದುಕಿ ಈ ಕಡೆ ಸೈಡ್ ಕುಂತಕಿ ಈ ಕಡೆ ಕುಂತಿದ್ಲು ಅಷ್ಟೇ. ಆ ಮಾವಿನ ಹಣ್ಣು 4 ಮಾವಿನ ಹಣ್ಣು ಕದ್ದೋನ ಕ್ಯಾರಿ ಬ್ಯಾಗ್ದೊಳಗೆ ಹಾಕೊಂಡು ತನ್ನ ಪಾಟಿ ಚೀಲದೊಳಗೆ ಇಟ್ಕೊಂಡು ಓಡಿ ಬಂದ. ತಾಯಿ ಆ 4 ಮಾವಿನ ಹಣ್ಣು ತೆಗೆದುಕೊಂಡು ಮಸ್ತ್ ಉಪ್ಪಿನಕಾಯಿ ಹಾಕಿದ್ಲು. ಉಪ್ಪಿನಕಾಯಿ ಹಾಕಿ ಮತ್ತೆ ಮಾರನೇ ದಿನ ನನ್ನ ತಾಯಿ ಖುಷಿ ಪಡ್ತಾಳ ಅಂದ್ರೆ ಮತ್ತೇನ್ರ ಒಂದು ಕದ್ಕೊಂಡು ಬರಬೇಕು ಅಂತ ಇವನಿಗೆ ಚಿಂತೆ ಹತ್ ನೋಡ್ರಿ. ಒಂದು ಆಸೆ ಹುಟ್ಟಿತು, ಏನ್ರ ಒಂದು ಕದ್ಕೊಂಡು ಬರ್ಬೇಕು, ಕದ್ಕೊಂಡು ಬರೋದ್ರೊಳಗೆ ಬಹಳ ಖುಷಿ ಐತ ಅಂತ ತಿಳ್ಕೊಂಡು ಊರಿನೊಳಗೆ ಕಳ್ಳತನ ಮಾಡಕತ್ತ. ಶಾಲೆ ಒಳಗೆ ಯಾರ ಚಲೋ ಪೆನ್ ತಂದಿದ್ರ ಕಳ್ಳತನ ಮಾಡಕತ್ತ, ಬುಕ್ ಕಳ್ಳತನ ಮಾಡಕತ್ತ, ಕಿಶೆದೊಳಗಿದ್ದ ಹಣವನ್ನು ಕದ್ಕೊಂಡು ಹೊಂಟ. ಏನೆಲ್ಲ ಬೇಕು ಅದೆಲ್ಲವನ್ನ ಕದ್ಯಾಕತ್ತ. ಕದ್ದು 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 ಒಂದು ದಿನ ಊರೊಳಗೆ ಸಿಕ್ಕಾಕೊಂಡು ಬಿದ್ದ. ಇನ್ನು ಹಿಂಗಾದ್ರೆ ನಡೆಯಂಗಿಲ್ಲ, ಊರೊಳಗೆ ಎಲ್ಲರೂ ಬಡಿತಾರ ಅಂತ ತಿಳ್ಕೊಂಡು ಊರು ಬಿಟ್ಟು ಹೊರಗೆ ಹೋದ ಓಡಿ. ಹೊರಗೆ ಹೋಗಿ ಮತ್ತೆ ಅಲ್ಲಾರ ಬಿಡ್ತಾನೇನ್ರ ಅಲ್ಲಿ ಕಳತನ. ಯಾಕಂದ್ರೆ ವೃತ್ತಿ ಜೀವನ ಅದ ಆಗ್ಬಿಟ್ಟತ್ತ ಒಂದು. ತಾಯಿ ಸಣ್ಣಕ್ಕಿದ್ದಾಗ ಕಲಿಸ್ಬಿಟ್ಟಾಳ, ಏನ್ ಮಾಡಕ್ ಬರಂಗಿಲ್ಲ. ತನ್ನ ಊರು ಬಿಟ್ಟು ಇನ್ನೊಂದು ಊರಿಗೆ ಹೋದ್ರು ಕೂಡ ಅಲ್ಲಿ ಕಳ್ಳತನ ಮಾಡಕತ್ತ. ಅಲ್ಲಿ ಬಿಟ್ಟು ಇನ್ನೊಂದು ಕಡೆ ಹೋದ. ಮುಂದೆ ಒಂದು ದಿನ FIR ಅದು ಎಲ್ಲ ಕಡೆ ಅವನ ಹೆಸರು ಮ್ಯಾಲ.
ಈ ಕಳ್ಳನನ್ನ ಹಿಡಿಬೇಕು, ಬಹಳ ಸುಲಿಗೆ ಮಾಡ್ಯಾನ, ಕಳ್ಳತನ ಮಾಡ್ಯಾನ, ಸಿಕ್ಕಾಪಟ್ಟೆ ಇವನ ಕೇಸದ ಇವನ ಮ್ಯಾಲ ಅಂತ ತಿಳ್ಕೊಂಡು ಎಲ್ಲ ಕಡೆ FIR ಮಾಡಿದ್ರು, ಹುಡುಕಾಕತ್ರು, ಹಿಡಿಬೇಕು ಅಂತ. ಸಿಗ್ತಾನೇನ್ರಿ ಕಳ್ಳ? ಭಾಳ ಶಾನೆ ಇದ್ ನಾವು. ಯಾಕಂದ್ರೆ ಸಣ್ಣವಿದ್ದಾಗ ತಾಯಿ ಪರಿಣಿತಿ ಕೊಟ್ಟು ಬಿಟ್ಟಿದ್ಲು, ಭಾಳ ಚಲೋ ತರಬೇತಿ ಕೊಟ್ಟಿದ್ಲು ಕಳ್ಳತನ ಹೆಂಗ ಮಾಡ್ಬೇಕಂತ. ಚಲೋ ಕಳ್ಳನಾಗಿ ರಾಜ್ಯದೊಳಗ ಗುರುತಿಸ್ಕೊಂಡ ದೊಡ್ಡ ಕಳ್ಳ ಅಂತ. ಕಳ್ಳತನ ಮಾಡಿದ್ರ ಅವನಂಗ ಕಳ್ಳತನ ಮಾಡಬೇಕು ಅಂತ ಹೆಸರು ಪ್ರಸಿದ್ಧಿ ಆಗಕತ್ತು, ಹೆಡ್ಲೈನ್ ಒಳಗ ಕೂಡಕತ್ತು, ರಾಷ್ಟ್ರ ಮಟ್ಟದೊಳಗ ಸುದ್ದಿ ಮಾಡಕತ್ತ ಕಳ್ಳ ಅಂತ. ಒಂದು ದಿನ ಕಾನೂನಿನ ಮುಂದೆ ಸಿಗಬೇಕಲ್ರಿ, ಎಲ್ಲಿ ಹೋಗ್ತಾರ ತಪ್ಪಿಸ್ಕೊಂಡು ಸಾಧ್ಯನೇ ಇಲ್ಲ. ಹಿಡ್ಕೊಂಡು ಬಂದ್ರು, ಎಲ್ಲಿ ಅದನ್ನ ಅಲ್ಲಿ ಹಿಡ್ಕೊಂಡು ಬಂದ್ರು. ಕೊನೆಗೆ ಕೋರ್ಟ್ ಮೆಟ್ಟಿಲವನ್ನು ಏರಿಸಿ ಕಟ್ಕಟಿ ಒಳಗೆ ನಿಲ್ಲಿಸಿದ್ರು. ವಿಚಾರಣೆಗಳ ನಡೆದಿದ್ದು, ಎಲ್ಲ ವಿಚಾರಣೆಗಳ ಮುಗಿದ ಮ್ಯಾಲ ಇವನಿಗೆ ಗಲ್ಲು ಶಿಕ್ಷೆಯನ್ನು ಕೊಡಬೇಕು ಅಂತ ಜಡ್ಜ್ ಅನುಮತಿ ಕೊಟ್ಟ. ಗಲ್ಲು ಶಿಕ್ಷೆ ಯಾವಾಗ ಗಲ್ಲು ಶಿಕ್ಷೆ ಆಯ್ತು, ಅವಾಗ ಕೊನೆಗೆ ಒಂದು ಮಾತು ಕೇಳ್ತಾರ್ರಿ. ಯಾವ ಮಾತದ? ನಿನ್ನ ಕೊನೆ ಆಸೆ ಏನು ಅಂತ ಎಲ್ಲರಿಗೆ ಕೇಳ್ತಾರೆ. ಭಾಳ ಜನ ಹೇಳಾಕತ್ರಿ, ಹೋಗ್ ಬಂದಿರೇನ್ರಿ ಅಪ್ಪಾರ? ನೀವು ಹೇಳಿರಲ್ರಿ, ನೀವು ಹೋಗ್ ಬಂದಿರೇನ್ರಿ? ಯಾವಾಗ ಕಟ್ಕಟ್ಟಿ ಮ್ಯಾಲ ನಿಂತು ನಿನ್ನ ಕೊನೆಯ ಆಸೆ ಏನು ಅಂತ ಕೇಳಿದಾಗ ಆ ಮಗ ಹೇಳಿದ್ನಂತ, ನನ್ನ ಕೊನೆಯ ಆಸೆ ನನ್ನ ತಾಯಿನ ಕರೆಸ್ರಿ ಅಂದ. ನನ್ನ ಕೊನೆ ಆಸೆ ಏನು ಅಂದ್ರೆ ನನ್ನ ತಾಯಿನ ಕರೆಸ್ರಿ ಅಂದಾಗ ತಾಯಿನ ಕರ್ಕೊಂಡು ಬಂದ್ರು, ಕಟ್ಕಟಿ ಮ್ಯಾಲೆ ನಿಲ್ಲಿಸಿದ್ರು. ಒಂದು ಕಡೆ ಮಗ ನಿತ್ತಾನ, ಒಂದು ಕಡೆ ತಾಯಿ ನಿತ್ತಾಳ. ಅವಾಗ ಮುಂದುವರೆದು ಹೇಳಿದ್ನಂತ, ನನ್ನ ಕೊನೆ ಆಸೆ ಏನು ಅಂದ್ರ ಇವತ್ತೇನು ನನ್ನನ್ನು ಗಲ್ಲಿಗೇರಿಸ್ಬೇಕಂತ ನೀವು ಹೊಂಟಿರಲ್ಲ, ನನ್ನ ಇವತ್ತು ಗಲ್ಲಿಗೇರಿಸ್ಬೇಕು ಅಂತ ಶಿಕ್ಷೆ ಕೊಟ್ಟಿರಲ್ಲ, ನನ್ನ ಗಲ್ಲಿಗೇರಿಸುವುದಕ್ಕಿಂತ ಮೊದಲ ನನ್ನ ತಾಯಿನ ಗಲ್ಲಿಗೇರಿಸ್ರಿ ಅಂದ. ಅವಾಗ ಅಲ್ಲಿದ್ದವ್ರಿಗೆಲ್ಲ ಆಶ್ಚರ್ಯ, ಇದೇನಿದು, ಒಬ್ಬ ಮಗ ತಾಯಿನ ಗಲ್ಲಿಗೇರಿಸ್ರಿ ಅನ್ನಕತ್ತಾನಲ್ಲ, ಇವ ದೊಡ್ಡ ಕಳ್ಳ, ಇವ ಕೊಲೆಗಾರ, ಎಲ್ಲ ಶಬ್ದಗಳನ್ನು ಮಾತಾಡಕತ್ರು. ಮುಂದುವರೆದು ಹೇಳಿದ್ನಂತ, ನಾನ್ಯಾಕ ನನ್ನ ತಾಯಿಗೆ ಗಲ್ಲಿಗೇರಿಸ್ರಿ ಅನ್ನಕತ್ತೀನಿ ಅಂದ್ರ, ನಾನು ಬಹಳ ಸಣ್ಣವ ಇದ್ದಾಗ ಶಾಲೆ ವಿದ್ಯೆಯನ್ನು ಕಲಿಕುವಂತ ಹೋಗುವಂತ ಸಂದರ್ಭದೊಳಗ ಕೇವಲ ಒಂದು ಮಾವಿನನ್ನು ಕದ್ಕೊಂಡು ಬಂದಿದ್ದೆ ನಾನು. ಬರೇ ಒಂದು ಮಾವಿನನ್ನು ಕದ್ಕೊಂಡು ಬಂದಾಗ ರಪ್ಪನ ಒಂದು ಕಪಾಳಿಗೆ ಹೊಡೆದು ಇದು ತಪ್ಪು ಅಂತ ತಾಯಿ ಹೇಳಿದ್ಲು ಅಂದ್ರ ಇವತ್ತ ರಾಷ್ಟ್ರ ಮಟ್ಟದೊಳಗ ದೊಡ್ಡ ಕಳ್ಳನಾಗಿ ನಾನು ಹೊರ ಹೊಮ್ತಿದ್ದಿಲ್ಲ. ಇವತ್ತ ನಾನೇನಾದ್ರೂ ದೊಡ್ಡ ಕಳ್ಳ ಆಗಿನಿ ಅಂದ್ರ ಅದಕ್ಕೆ ಮೂಲ ನನ್ನ ತಾಯಿನ, ಅದಕ್ಕಾಗಿ ಆಕಿನ ಗಲ್ಲಿಗೇರಿಸ್ರಿ ಅಂತ ಮಗ ಹೇಳಿದ್ನಂತ ನೋಡ್ರಿ. ಎಂತ ತಾಯಿ ರೀ ಜೀಜಾಬಾಯಿ ಅಂತಕ್ಕಿ, ಭಗತ್ ಸಿಂಗನ ತಾಯಿ ಅಂತಕ್ಕಿ. ಮಕ್ಕಳಿಗೆ ಎಂಥ ಸಂಸ್ಕಾರವನ್ನು ಕೊಟ್ಟರು. ಮಕ್ಕಳ ಪ್ರಬುದ್ಧರಾಗಬೇಕು, ಈ ನಾಡಿನ ಸ್ಮಾರಕರಾಗಬೇಕು, ನಾಡಿನೊಳಗ ನನ್ನ ಮಕ್ಕಳು ತಲೆ ಎತ್ತಿ ನಿಲ್ಲಬೇಕು ಅಂತ ತನ್ನ ಮಕ್ಕಳನ್ನ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡುವಂಗ ಸಂಸ್ಕಾರ ಕೊಟ್ಟ ತಾಯಿ ಬೆಳೆಸಿದ್ಲಲ್ರಿ. ತಮ್ಮ ಆ ಭಾಗದೊಳಗ ಬಹಳ ದೊಡ್ಡ ಪ್ರಸಿದ್ಧಿ ಹೆಸರನ್ನು ಮಾಡ್ತಾರ. ದಾಸೋಹ ಭವನವನ್ನು ಒಂದು ಕಡೆ ಮಾಡಾಕತ್ತಾರ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡಾಕತ್ತಾರ. ಸಿದ್ಧಾರೂಢರು ಯಾವಾಗ ಅಜ್ಜನ ಒಂದು ತೇರ್ ಮಾಡ್ಬೇಕಂತ ಭಾವಿಸ್ಕೊಂಡ್ರಂತ. ಒಂದು ತೇರ ಹುಬ್ಬಳ್ಳಿ ಒಳಗೆ ಎಳಿಬೇಕು, ಆ ತೇರ್ ಮಾಡಿಸ್ಬೇಕು. ಯಾವಾಗ ಸಿದ್ಧಾರೂಢರು ಜನಗಳ ಕಡೆ ಬೇಡಲಿಲ್ಲ ಅಂತ ಒಂದು ದಿನ ಜನ ಏನು ಕೊಡ್ತಿತ್ತು ಅದನ್ನು ತೆಗೆದುಕೊಳ್ತಿದ್ರಂತ ಅಷ್ಟ. ಯಾಕಂದ್ರೆ ಪೂರ್ವದಿಂದಲೂ ಸಿದ್ಧಾರೂಢರು ಏನು ಬೇಡಿದವರಲ್ಲ. ಮನೆ ಮುಂದೆ ಹೋಗಿ ನಿತ್ರ ತಂದು ನೀಡಿದ್ರ ಉಂತಿದ್ರು, ಇಲ್ಲ ಅಂದ್ರೆ ಉಪವಾಸ. ಯಾವಾಗ ಸಿದ್ಧಾರೂಢರು ತೇರು ಮಾಡಬೇಕು ವೈಭವದೊಳಗ ಅಂತ ತಿಳ್ಕೊಂಡು ಆ ತೇರ ಎಳೆಯುವುದಕ್ಕಾಗಿ ಆ ಮಠದ ಮುಂದೆ ಒಂದು ಜಾಗ ಬೇಕಾಗಿತ್ತು ಸಿದ್ಧಾರೂಢರಿಗೆ. ಯಾವಾಗ ಜಾಗದ ಅವಶ್ಯಕತೆ ಇತ್ತು, ಸಿದ್ಧಾರೂಢರು ಸುಮ್ಮ ಕುಂತಿದ್ರು. ಮಠದ ಭಕ್ತರು ಹೋಗಿ, ಯಪ್ಪ ಸಿದ್ಧಾರೂಢರ, ಮತ್ತ ತೇರು ಎಳೆಯುವುದಕ್ಕೆ ಜಾಗ ಆದ್ರೂ ಬೇಕಲ್ರಿ, ಮತ್ತ ಇಲ್ಲಿ ಮಠದ ಮುಂದೆ ಒಂದು ಜಾಗ ಐತ, ಅದರ ಮಾಲೀಕ ತೇಜಪ್ಪ ಅಂತ. ಆತ ಬಹಳ ಊರಿನೊಳಗ ಬಹಳ ದೊಡ್ಡ ಸಾಹುಕಾರ ಆತ. ಅವನಿಗೆ ಹೋಗಿ ಕೇಳಿದ್ರ ಕೊಡಬಹುದು ಸಿದ್ಧಾರೂಢರ ಅಂತ ಹೇಳಿದ್ರಂತ. ಅವಾಗ ಸಿದ್ಧಾರೂಢರು ಹೆಂಗ ಸುಮ್ಮ ಗೋಣ್ ಹಾಕಿದ್ರಂತ. ಒಂದ್ ನಾಲ್ಕಾರು ಜನ ಕೂಡ್ಕೊಂಡು ಅವನ ಮನೆಗೆ ಹೋದ್ರು. ಸಾಹುಕಾರ ಕೊಡಬಹುದು ಅನ್ನುವಂಥ ಒಂದು ಭಾವದೊಳಗೆ ಹೋಗಿದ್ರು ಅವರು.
ಹೋಗಿ ತೇಜಪ್ಪನ ಮನೆ ಒಳಗ ಕುಳಿತುಕೊಂಡು, ಅಪ್ಪ ಹಿಂಗ ಹುಬ್ಬಳ್ಳಿಗೆ ಬಹಳ ದೊಡ್ಡ ಕಳಸವಾಗಿರುವಂತ ತೇರನ್ನು ಮಾಡಬೇಕಂತ ಭಾವಿಸ್ಕೊಂಡಿವಿ, ಆ ತೇರ್ ಎಳೆಯುವುದಕ್ಕ ಮಠದ ಮುಂದಿನ ಜಾಗ ಬೇಕಾಗಿತ್ತ, ಆ ಜಾಗವನ್ನ ಕೊಡ್ತೀರೇನ್ರಿ ಅಂತ ಕೇಳಿದಾಗ ಅವ ಅಂದಂತ, ಮಾರಾಟಕ್ಕಿದೆ ಅಂತ ಬೋರ್ಡ್ ಹಾಕಿವೇನು ಬರಾಕ ಅಂತ ಅಂದವ. ನಾನೇನು ಬೋರ್ಡ್ ಹಾಕಿನೇನು? ಏನಿಲ್ಲಪ್ಪ, ಮತ್ತ ಹಿಂಗ ಬೇಕಾದ್ರೆ ಒಂದಿಷ್ಟು ಹಣ ಕೊಡ್ತೀವಿ, ಜಾಗ ಕೊಡು ಅಂತ ಕೇಳಿದಾಗ ಅವ ಭಾಳ ಬಿರ್ಸಿನಿಂದ ಮಾತಾಡಕತ್ತ. ಮೊದಲೇ ಹೇಳಿ ನಿಮಗೆ ಮಾರಾಟಕ್ಕಿಲ್ಲ ಅಂತ, ಮತ್ತೆ ರೊಕ್ಕದೊಳಗೆ ಅಳ್ಯಾಕತ್ರೇನು ಅಂದವ. ರೊಕ್ಕದೊಳಗೆ ಅಳ್ಯಾಕತ್ರೆ ನನ್ನ ಜಾಗ ನೋಡ್ರಿ, ಕುಂತು ಉಣ್ಣುವಷ್ಟು ಆಸ್ತಿ ಐತು, ಸಿಕ್ಕಾಪಟ್ಟೆ ಆಸ್ತಿ ಐತು, ಆದ್ರೂ ಕೂಡ ಊರೊಳಗೆ ಸಾಹುಕಾರ ಅಣಿಸ್ಕೊಂಡ್ರು ಕೂಡ ಕೊಡ್ಬೇಕನ್ನುವಂಥ ಭಾವ ಇಲ್ಲ. ಯಾವಾಗ ಆ ನಾಲ್ಕಾರು ಜನ ಬೈಸ್ಕೊಂಡು ಹೊಳ್ಳಿ ಮತ್ತೆ ಮಠಕ್ಕೆ ಬಂದ್ರು ನೋಡ್ರಿ. ಯಪ್ಪ ಸಿದ್ಧಾರೂಢ್ರ, ಅವನಿಗೆ ಹೋಗಿ ಕೇಳಿದ್ವಿ, ಅವ ಕೊಡ್ಲಿಲ್ಲ, ಬೈದು ಕಳಿಸಿದ. ಅವಾಗ ಸಿದ್ಧಾರೂಢ್ರು ನಕ್ರವ್ರು. ಕೋಪ ಅಂತೂ ಬರ್ತಿದ್ದಿಲ್ಲ ಸಿದ್ಧಾರೂಢರಿಗೆ, ನಕ್ಕೋ ಅಂತ ಹೇಳಿದ್ರಂತ. ಆಯ್ತು ಬಿಡ್ರಿ, ನಮ್ಮದಿತ್ತಂದ್ರ ಬರ್ತದ ಅಂದ್ರು ಅವ್ರು. ನಮ್ಮದಿತ್ತು ಅಂದ್ ಹೋದ್ರ ಬರ್ತದ ಅದು. ಅವಾಗ ಆಯ್ತು ಮತ್ತೆ ಸಿದ್ಧಾರೂಢ್ರ ಹಿಂಗ ಅಂದಾರ ಅಂತ ತಿಳ್ಕೊಂಡು ಹೋದ್ರ ಅವ್ರ ಮನೆಗೆ. ಬೆಳಗ್ಗೆ ವಿಚಾರಣೆ ನಡೆದಿತ್ತು. ಮತ್ತ ಮಾರನೇ ದಿನ ಬೆಳಿಗ್ಗೆ ಮಠಕ್ಕೆ ಬಂದ ನೋಡ್ರಿ ಅವ ತೇಜಪ್ಪ. ಯಪ್ಪ ಸಿದ್ಧಾರೂಢ್ರ, ಒಂದ ನಾಲ್ಕಾರು ಜನ ನಿಮ್ಮಿಂದ ಆ ನಮ್ಮ ಮನೆಗೆ ಬಂದಿದ್ರು, ಆ ಮಠದ ಮುಂದೆ ಇರುವಂತ ತೇರು ಎಳೆಯುವುದಕ್ಕಾಗಿ ಜಾಗ ಕೇಳಿದ್ರ ಹಣವನ್ನು ಕೊಡ್ತೀನಿ ಅಂದ್ರು, ನಾ ಕೊಡಂಗಿಲ್ಲ ಅಂತ ಬೈದು ಕಳಿಸಿದೆ. ಯಪ್ಪ ನನ್ನನ್ನು ಕ್ಷಮಾ ಮಾಡ್ರಿ ಅಂತ ಸಾಷ್ಟಾಂಗ ಹಾಕಿ ಆ ಜಾಗ ಕೊಡಾಕ್ ಬಂದಂತ ಸಿದ್ಧಾರೂಢರಿಗೆ. ಅವಾಗ ಅವ್ ನಾಲ್ಕಾರು ಜನ ಬಂದ್ರು ನೋಡ್ರಿ ಅಲ್ಲಿ. ಏನು ಹೋ ಮಾರೇ, ನಿನ್ನ ಎಟ್ಟು ಬೈದು ಕಳಿಸಿದೆಲ್ಲ ನಮಗೆ, ನಿನ್ನೆ ಎಟ್ಟು ಬೈದಿ, ಇನ್ನೂ ಬಿಟ್ಟಿದ್ರೆ ನಮ್ಮನ್ನು ಬಡ್ದು ಹೊರಗೆ ಕಳಿಸ್ತಿದ್ದಿ, ಮತ್ತ ಇವತ್ತ ಕಾಗದ ಪತ್ರ ಹಿಡ್ಕೊಂಡು ಸಿದ್ಧಾರೂಢರ ಹತ್ರ ಬಂದಿಯಲ್ಲ, ಏನ್ರ ಡೀಲ್ ಆಗೈತೆ ಅಂದ್ರ ಅವ್ರು. ಏನ್ರ ಮಾಡ್ಸ್ಯಾರೇನು ಸಿದ್ಧಾರೂಢರು? ಅವಾಗ ಅವ ಹಂಗ ಅನ್ನಕ್ ಹೋಗ್ಬೇಡ್ರಿಪ್ಪ ಸಿದ್ಧಾರೂಢರ ಬಗ್ಗೆ ಅಂದ. ಹಂಗ ಮಾತಾಡ್ಬೇಡ್ರಿ, ತಪ್ಪಾತನ್ರಿ ಸಿದ್ಧಾರೂಢರ ಬಗ್ಗೆ. ಏನಿಲ್ಲ, ನಿನ್ನೆ ಬೆಳಗ್ಗೆ ನೀವು ಬಂದಿದ್ರಿ ನನ್ನ ಕಡೆ, ರಾತ್ರಿ ಮಲಗಿರುವಂತ ಸಂದರ್ಭದೊಳಗ ಸ್ವತಃ ನನ್ನ ತಂದೆ ತೀರಿಕೊಂಡಿರುವಂತ ತಂದೆ ನನ್ನ ಕನಸಿನೊಳಗ ಬಂದಿದ್ದ. ಯಪ್ಪ ಮಗ, ನಾನು ತೀರಿಕೊಂಡ್ರು ಕೂಡ ನನ್ನ ಈ ಜೀವಕ್ಕೆ ನೆಮ್ಮದಿ ಇಲ್ಲಾರ್ದಂಗ ಆಗೈತಪ್ಪ. ಯಾವ ಜನ್ಮದ ಪಾಪ ಮಾಡಿನೇನೋ ಗೊತ್ತಿಲ್ಲ, ನಿನಗೇನೋ ಸಿದ್ಧಾರೂಢರು ತಮ್ಮ ತೇರು ಎಳೆಯುವುದಕ್ಕೆ ಜಾಗ ಕೇಳ್ಯಾರಂತ, ಆ ಜಾಗ ಕೊಟ್ಟು ನನಗ ಸ್ವರ್ಗದೊಳಗ ನೆಮ್ಮದಿಯಾಗಿ ಇಡಾಕ ಬಿಡಪ್ಪ ಅಂತ ತನ್ನ ಮಗನಿಗೆ ಬಂದ ತಂದೆ ಹೇಳಿದ್ನಂತ. ಯಾವಾಗ ಈ ಮಾತುಗಳನ್ನು ನಾನು ಕೇಳಿಸಿಕೊಂಡೆ, ನನ್ನ ಅಪ್ಪನ ನನ್ನ ತಂದೆಯ ಆ ಆತ್ಮಕ್ಕೆ ಶಾಂತಿ ಸಿಗುತ್ತನ್ನೋದಾದ್ರೆ ಎಟ್ಟ ಬೇಕಷ್ಟು ಜಾಗವನ್ನ ನಾನು ಕೊಡಾಕ ರೆಡಿ ಅಂತ ಕಾಗದ ಪತ್ರ ಹಿಡ್ಕೊಂಡು ಸಿದ್ಧಾರೂಢರ ಹತ್ರ ಬಂದೀನಿ ನೋಡ್ರಿ ಅಂತ ಆ ಮಗ ಹೇಳಿದ್ನಂತ. ಸಿದ್ಧಾರೂಢರು ಇವೆಲ್ಲ ಪವಾಡಗಳನ್ನ ಕೇಳಿದಾಗ ಬಹಳ ಜನ ಮಾತಾಡ್ತಿದ್ರಂತ, ಇವ್ರು ಮನುಷ್ಯರ ಅಲ್ಲ ಅಂತಿದ್ರಂತ. ಸಿದ್ಧಾರೂಢರು ಮನುಷ್ಯರ ಅಲ್ಲ, ಈ ಭೂಮಿಗೆ ಬಂದಿರುವಂತ ದೇವಲೋಕದ ಪರಶಿವನೇ, ಸಾಕ್ಷಾತ್ ಶಿವನೇ ಇಲ್ಲಿ ಬಂದಾನ ಅಂತ ಮಾತಾಡ್ತಿದ್ರಂತ. ನಮ್ಮೆಲ್ಲರ ಪಾಪಗಳನ್ನು ಪರಿಹಾರ ಮಾಡುವುದಕ್ಕಾಗಿ ಸಿದ್ಧಾರೂಢ ಬಂದಾನ. ಸಿದ್ಧಾರೂಢರು ಬಹಳ ಭವ್ಯವಾಗಿರುವಂಥ ತೇರು ನಿರ್ಮಾಣ ಮಾಡಿದರು, ದಾಸೋಹ ಭವನವನ್ನು ನಿರ್ಮಾಣ ಮಾಡಿದರು. ತೇರು ಒಂದನೇ ವರ್ಷ ತೇರು ಎಳೆಯುವಂಥ ಸಂದರ್ಭದೊಳಗ ಎಲ್ಲರೂ ಕೈ ಒಳಗ ಬಾಳೆಯನ್ನು ಉತ್ತತ್ತಿ ತಗೊಂಡು ಬರ್ತೀರಿ ನೀವು. ಯಾಕ್ರಿ? ತೇರಿಗೆ ಉತ್ತತ್ತಿ ಬಾಳೆಯನ್ನು ಒಗೆದ ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವ ಸಲುವಾಗಿ, ಹೌದಲ್ರಿ? ಯಾವಾಗ ತೇರು ಎಳೆಯುವಂತ ಸಂದರ್ಭದೊಳಗ ಎಲ್ಲರೂ ಉತ್ತತ್ತಿ ಬಾಳೆಯನ್ನು ತಗೊಂಡು ಬಂದು ಆ ತೇರಿಗೆ ಒಗೆಯುವಂತ ಸಂದರ್ಭದೊಳಗ ಅಲ್ಲೇ ಮಠದ ಮುಂದೆ ಇದ್ದಿರುವಂತ ಒಬ್ಬ ಮನುಷ್ಯ ತನ್ನ ಕಾಲೊಳಗಿನ ಒಂದು ಚಪ್ಪಲಿಯನ್ನು ತಗೊಂಡು ಆ ತೇರಿಗೆ ಒಗೆದು ಬಿಡ್ತಾನ. ನೋಡಿರುವಂತ ಬಹಳ ಜನ ಹಿಡ್ಕೊಂಡು ಬಂದ್ರು. ಹಿಡ್ಕೊಂಡು ಬಂದು ಬಡಿಬೇಕು ಅನ್ನಕತ್ತಿದ್ರು. ಅಟ್ರೊಳಗೆ ಸಿದ್ಧಾರೂಢರು ನಿಲ್ಲಿಸ್ರಿ ಅಂದ್ರು. ಯಾಕಪ್ಪ, ಇವ್ ಮನುಷ್ಯ ಅದಾನೇನ ದನ ಅದಾನ? ಭವ್ಯವಾಗಿ ಜರುಗುವಂತ ಇಷ್ಟೆಲ್ಲ ಜನರ ಶ್ರದ್ಧೆ ಒಳಗ ಜರುಗುವಂತ ತೇರಿಗೆ ಎಲ್ಲರೂ ಭಕ್ತಿಯಿಂದ ಉತ್ತತ್ತಿ ಬಾಳೆಯನ್ನ ಒಗದ್ರ ತನ್ನ ಕಾಲೊಳಗಿರುವಂತ ಚಪ್ಪಲಿಯನ್ನ ತೇರಿಗೆ ಒಗ್ಯಾಕತ್ತಾನ, ಸುಮ್ಮಿರಿ ಅಂತಿರಲ್ರೋ ಸಿದ್ಧಾರೂಢರ ಅಂತ ಬಹಳ ಜನ ಮಾತಾಡಕತ್ರಂತ. ಸಿದ್ಧಾರೂಢರಂದ್ರು, ನೀವು ಉತ್ತತ್ತಿ ಯಾಕೆ ಒಗಿತೀರಿ?
ನಿಮ್ಮ ಫಲಾಪೇಕ್ಷೆ ಸಿಗಲಿ ಅಂತ. ಬಾಳೆಹಣ್ಣು ಯಾಕೆ ಒಗಿತೀರಿ? ನಿಮ್ಮ ಇಷ್ಟಾರ್ಥಗಳು ಈಡೇರ್ಲಿ ಅಂತ. ಅವಾಗ ಸಿದ್ಧಾರೂಢರು ಅಂದ್ರಂತ, ಅವನಿಗೆ ಚಪ್ಪಲ್ ಯಾಕೆ ಹೋಗದಾನಂದ್ರ ಅವನಿಗೆ ಚಪ್ಪಲ್ ಕಡಿಮೆ ಆಗ್ಯಾವು, ಚಪ್ಪಲ್ ಬೇಕಾಗಿರ್ಬೇಕು, ಅದಕ್ಕೆ ಹೋದ ಚಪ್ಪಲ್ ಹೋಗದಾನ ತೇರಿಗೆ ಅಂದ್ರಂತ ಸಿದ್ಧಾರೂಢರು. ಮಾರನೇ ದಿನ ಚಪ್ಪಲ್ ಕೊಟ್ಟು ಕಳಿಸಿದ್ರಂತ ಅವನಿಗೆ. ನೋಡ್ರಿ ಸಿದ್ಧಾರೂಢರು ಹೆಂಗದ. ಇವತ್ತು ಭವ್ಯವಾಗಿ ಆ ತೇರು ಹುಬ್ಬಳ್ಳಿ ಒಳಗೆ ಜರುಗ್ತದೆ. ಏನು ಜನಸಾಗರ, ಆ ಕಣ್ಣು ತುಂಬಿಕೊಳ್ಳಾಕ ಎಷ್ಟೋ ಜನಸಾಗರ ಹರ್ಕೊಂಡು ಹುಬ್ಬಳ್ಳಿ ಕಡೆ ಹೋಗಿರ್ತದ. ಸಿದ್ಧಾರೂಢರ ತೇರು ನೋಡಬೇಕು, ಸಿದ್ಧಾರೂಢರ ವೈಭವ ನೋಡಬೇಕು ಅಂತ. ಸಿದ್ಧಾರೂಢರ ಯಾವ ವೈಭವ ಹಂಗ ಜರ್ಗಾಕತ್ತು, ಎಲ್ಲ ಕಡೆ ಹಬ್ಬಾಕತ್ತು. ಸಿದ್ಧಾರೂಢರು ಒಂದು ದಿನ ಸುಮ್ಮ ವಾಕಿಂಗ್ ಮಾಡ್ಕೋಂತ ಹೊಂಟಿದ್ರು. ಹೊರಗಡೆ ವಾಕಿಂಗ್ ಮಾಡ್ಕೋಂತ ಹೊಳೆಯ ದಡಕ್ಕೆ ಬರ್ತಾರ. ಸ್ವಲ್ಪ ಒಂದು 10 ನಿಮಿಷ ಇಲ್ಲಿ ಕುಳಿತುಕೊಂಡು ಮುಂದೆ ಹೋಗೋಣ ಅಂತ ತಿಳ್ಕೊಂಡು ಅಲ್ಲೇ ಕುಳಿತುಕೊಳ್ತಾರೆ. ದೂರದೊಳಗೆ ಒಂದು 3-4 ಜನ ಮೀನುಗಳನ್ನು ಹಿಡಿಯಾಕತ್ತಿದ್ರಲ್ಲಿ. ಮೀನುಗಳನ್ನ ಹಿಡಿಯಾಕತ್ತಿದ್ರು. ಸಿದ್ಧಾರೂಢರು ತಂಪ ವಾತಾವರಣವನ್ನ ಆನಂದಿಸ್ಕೊಂತ ಆರಾಮ ಶಿವಭಜನೆ ಒಳಗ ತೊಡಗಿ ಕುಳಿತಿದ್ರು. ದೂರದಿಂದ ಒಂದು ಚೋಳ ಹರ್ಕೊಂಡು ಬರಾಕತ್ತಿತ್ತಲ್ಲಿ. ನೀರಿನೊಳಗ ಹರ್ಕೊಂಡು ಒದ್ದಾಡ್ಕೊಂಡು ಒಂದು ಚೋಳ ಬರೋದನ್ನ ಸಿದ್ಧಾರೂಢರು ನೋಡ್ತಾರೆ. ಚೋಳ ಒದ್ದಾಡಕತ್ತಿತ್ತ, ನೆರಳಾಕತ್ತಿತ್ತ, ಅಲ್ಲಿಂದ ಹರ್ಕೊಂಡು ಬರಾಕತ್ತಿತ್ತ. ಅದನ್ನ ಕಾಪಾಡೋಣ ತಡಿ ಅಂತ ಓಡಿ ಹೋದ್ರ ಆ ಚೋಳ ಹಿಡಿಯಾಕ ನೋಡ್ತಾರ, ಕಟ್ಟನ ಕಡ್ದು ಬಿಡ್ತದ. ಯಾವಾಗ ಸಿದ್ಧಾರೂಢರ ಕೈಗೆ ಆ ಬೆಳ್ಳಿಗೆ ಕಡಿತದ, ಸಿದ್ಧಾರೂಢರು ಬಿಡ್ಬೇಕಲ್ರಿ. ನಾವು ನೀವು ಆಗಿದ್ವಿ ಅಂದ್ರೆ ಸಿಕ್ಕರ ಸಿಗ್ಲಿ, ಅದು ಬಡದು ಕಚ್ಚ ಅದನ್ನು ಸಾಯಿ ಹೊಡಿಯೋಣ ಅಂತ ನಾವು ನಿಂತಿರ್ತೀವಿ. ಆದ್ರೆ ಸಿದ್ಧಾರೂಢರು ಹಂಗ ಮಾಡ್ಲಿಲ್ಲ. ತಮ್ಮ ಕೈಗೆ ಕಚ್ಚಿದ್ರು ಕೂಡ ಆ ಚೋಳನ್ನ ಮತ್ತೆ ಹಿಡಿಯಾಕ ಹೊಕ್ಕಾರ, ಮತ್ತೆ ಕಚ್ಚುತ್ತ, ಮತ್ತೆ ಹಿಡಿಯಾಕ ಹೊಕ್ಕಾರ, ಮತ್ತೆ ಕಚ್ಚುತ್ತ, 3-4 ಸಲ ಹಿಂಗ ಮಾಡ್ತಾರ. ಯಾವಾಗ ಈ ಆಟವನ್ನ ಆ ಮೀನ್ ಹಿಡಿಯೋ ನೋಡಾಕತ್ತಿದ್ದ. ಬಂದ, ಏ ಸಿದ್ಧಾರೂಢ ಹುಚ್ಚದಿಯೇನೋ, ನಿನಗೆ ಬಹಳ ಜ್ಞಾನಿ ಅಂತ ಎಲ್ಲ ಕಡೆ ಮಾತಾಡ್ತಾರ, ನೀನ್ ನೋಡಿದ್ರೆ ಇಂಥ ಆಟ ಆಡ್ತೀಯಲ್ಲ. ಆ ಚೋಳ ಸುಮ್ಮ ಹೊಂಟದ್ದು ಬಿಡ್ಬೇಕಿಲ್ಲ ಅದನ್ನು. ಸತ್ರ ಸಾಯ್ತದ, ಬಿಟ್ರ ಬಿಡ್ತದ, ಆದ್ರೆ ಕರ್ಮ ಅದು ಉಂತದ, ನೀನ್ ಯಾಕೆ ಹಿಡಿಯಾಕತ್ತಿ ಅದನ್ನ? ಮತ್ತ ಕಡಿತದ, ಮತ್ ಕೆಳ ಹೋಗಿತಿ, ಕಡಿತದ ಕೆಳ ಹೋಗಿತಿ, ಕಡಿತದ ಕೆಳ ಹೋಗಿತಿ, ಏನಿದು? ಅವಾಗ ಸಿದ್ಧಾರೂಢರು ಅಂದ್ರಂತ, ಅದ್ರ ಗುಣಧರ್ಮ ಏನಪ್ಪ? ಕಡಿಯೋದು. ಆ ಚೋಳಿನ ಗುಣಧರ್ಮ ಕಡಿಯೋದು, ನನ್ನ ಗುಣಧರ್ಮ ಅದನ್ನ ಕಾಪಾಡೋದು ಅಂದ್ರ ಸಿದ್ಧಾರೂಢರು.
ಆ ಚೋಳಿನ ಗುಣಧರ್ಮ ಕಡಿಯೋದಾದ್ರ ನನ್ನ ಗುಣಧರ್ಮ ಕಾಪಾಡೋದು, ಅದು ಎಟ್ಟ ಸಲ ಕಡಿಲಿ ಅದನ್ನು ಉಳಿಸೋದು ನನ್ನ ಧರ್ಮ. ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಎಷ್ಟು ಅದ್ಭುತ ಬರೀತಾರಲ್ರಿ. ಎಲ್ಲ ಪ್ರಾಣಿಗಳಲ್ಲಿ ದಯವನ್ನ ತೋರಿಸಿರುವಂತ ಸಿದ್ಧಾರೂಢರು. ಯಾರ ಬಂದರೂ ಕೂಡ, ಎಂಥ ಮನುಷ್ಯ ಬಂದರೂ ಕೂಡ ಅವನಿಗೆ ಒಳ್ಳೇದಾಲಿ ಅಂತ ಬಯಸ್ತಿದ್ರು. ಪತೀತಂ ಪತಂತಂ ಪತಿಶಂತಂ ದರತೀತಿ ಧರ್ಮ ಅಂತ ಹೇಳ್ತಾರೆ. ಕೆಳಗ ಬಿದ್ದವರನ್ನ, ಬೀಳುತ್ತಿರುವವರನ್ನ, ಬೀಳುವವರನ್ನ ಕೈ ಹಿಡಿದ ಮ್ಯಾಲೆ ಎತ್ತೋದು ಏನೈತಲ್ಲ ಅದ ಧರ್ಮ ಅಂತ ಹೇಳ್ತಾರೆ. ಅಂತ ಧರ್ಮವನ್ನ ಸಿದ್ಧಾರೂಢರು ಮಾಡಿದ್ರು. ಯಾರ ಕೆಳಗೆ ಬೀಳಾಕತ್ತಾರ ಅವ್ರನ್ನ ಒಂದಿಷ್ಟು ಕೈ ಹಿಡಿದ ಎತ್ತುವಂತ ಕೆಲಸ ಮಾಡಿದ್ರು. ಇನ್ನು ಬೀಳೋರದಾರ ಅವರನ್ನ ಕೈ ಹಿಡ್ಯಾಕತ್ರು. ನಾವೇನ್ ಮಾಡ್ತೀವ್ರಿ, ಅವಿನ ಬಿದ್ದಿರಲ್ಲ ಒಯ್ದು ದೂಕಿ ಕೆಳಗೆ ದೂಕಿ ಬಂದ್ಬಿಡ್ತೀವಿ ನಾವು. ಅವಿನ ಸುಮ್ಮ ಬಾವಿ ಒಳಗೆ ನೋಡ್ಕೊಂತ ನಿಂತಿರ್ತಾನೆ, ಸತ್ರ ಸಾಯಲಿ ಮಗ ಅಂತ ಒದ್ದು ಬರ್ತೀವಿ ನಾವು. ಇನ್ನೊಬ್ಬರನ್ನ ಹಿಚಕಕ್ಕಾಗಿ ನಾವು ನಿಂತೀವಿ, ಇನ್ನೊಬ್ಬರನ್ನ ಕೊಲ್ಲಕ್ಕಾಗಿ ನಾವು ನಿಂತೀವಿ. ಆದ್ರೆ ಸಿದ್ಧಾರೂಢರು ಇನ್ನೊಬ್ಬರನ್ನ ಬದುಕಿಸಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ರು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ. ಸಪ್ತ ಸೂತ್ರಗಳನ್ನು ಹೇಳಿದ್ರು ನೋಡ್ರಿ. ಕಳತನ ಮಾಡಕ್ ಹೋಗ್ಬೇಡ, ಕೊಲೆ ಮಾಡಕ್ ಹೋಗ್ಬೇಡ, ನಿನ್ನನ್ನು ನೀನು ಬಣ್ಣಿಸ್ಕೋಬೇಡ, ಇವೆಲ್ಲವೂ ಅಂತರಂಗ ಬಹಿರಂಗದ ಸುದ್ದಿ ಅಲ್ಲ ಅಂತ ಹೇಳಿದ್ರು ಅವ್ರು. ನಮ್ಮ ಕೆಲಸ ಅವ್ವಾಗ.